ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀ ಮಾತ್ರೇ ನಮಃ. ಬಹಳ ಜನಗಳು ವಿಚಿತ್ರವಾದ ಸಮಸ್ಯೆಗಳನ್ನು ಇಟ್ಕೊಂಡು ಬರ್ತಿರ್ತಾರೆ. ನಮ್ಮ ಸ್ಥಳವನ್ನು ಯಾರೋ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ, ನಮಗೆ ಮನೆ ಕಟ್ಟೋದಕ್ಕೆ ಜಾಗ ಕೊಡ್ತಿಲ್ಲ, ಮನೆ ಕಟ್ಟೋವಾಗ ತೊಂದರೆ ಮಾಡ್ತಾರೆ, ನಮ್ಮ ಹೊಲದಲ್ಲಿ ಯಾವಾಗಲೂ ಯಾರೋ ಬಂದು ಏನೇನೋ ಮಾಡಾಕ್ತಾರೆ, ಬೆಳೆ ಸರಿಯಾಗಿ ಬೆಳೀತಿಲ್ಲ, ಮನೇಲಿರ್ತಕ್ಕಂಥ ಗಂಡಸರಿಗೆ ಬಹಳ ದುರಭ್ಯಾಸಗಳಿದೆ, ಏನು ಮಾಡೋದು ಅಂತ. ಇದಕ್ಕೆಲ್ಲ ಪರಿಹಾರ ಏನು? ಸುಲಭವಾದ ಪರಿಹಾರ ಆದಿಶಂಕರಾಚಾರ್ಯರು ಬರೆದಿರತಕ್ಕಂಥ ಕಾಲಭೈರವಾಷ್ಟಕ. ಇದನ್ನು ಪಠಣೆ ಮಾಡೋದ್ರಿಂದ ಕಾಲಭೈರವ ಸ್ವಾಮಿ ನಿಜವಾಗ್ಲೂ ಪ್ರತ್ಯಕ್ಷವಾಗಿ ಅನುಗ್ರಹಿಸ್ತಾನೆ. ಇದು ಸಾಧಕರ ಅಭಿಮತ. ವಿದ್ವಾಂಸನಿಗೂ ಪಂಡಿತನಿಗೂ ಸಾಧಕನಿಗೂ ವ್ಯತ್ಯಾಸ ಇದೆ. ಪಂಡಿತ ಕೇವಲ ಶಾಸ್ತ್ರದಲ್ಲಿರುವಂಥ ವಿಚಾರಗಳನ್ನು ಹೇಳಬಲ್ಲ, ಎಲ್ಲೆಲ್ಲಿ ಏನಿದೆ ಅಂತ. ಆದರೆ ಸಾಧಕ ಆದವನು ಅದನ್ನು ಪರೀಕ್ಷೆ ಮಾಡಿ, ಅದನ್ನು ಸಾಧನೆ ಮಾಡಿ, ಅದರಲ್ಲಿರೋ ಫಲವನ್ನು ಕಣ್ಣಾರ ಕಂಡಿರ್ತಾನೆ. ಆದ್ದರಿಂದ ಸಾಧಕರ ಅಭಿಮತ ಏನು ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಕಾಲಭೈರವನ ಉಪಾಸನೆ ಮಾಡ್ತಕ್ಕಂಥ ಹಲವಾರು ಸಾಧಕರಿದ್ದಾರೆ. ಆ ಕಾಲಭೈರವನಲ್ಲಿ ಅಷ್ಟಭೈರವರು, ಅಸಿತಾಂಗ ಭೈರವ, ರುರು ಭೈರವ, ಕ್ರೋಧ ಭೈರವ, ಉನ್ಮತ್ತ ಭೈರವ, ಚಂಡ ಭೈರವ, ಹೀಗೆ 8 ಜನ ಅಷ್ಟಭೈರವರು ಬರ್ತಾರೆ. ಇವರೆಲ್ಲರಿಗೂ ಅಧಿನಾಯಕನಾಗಿ ಮಹಾಕಾಲ ಭೈರವ ಇದ್ದಾನೆ. ಆ ಮಹಾಕಾಲ ಭೈರವ ಕಾಶಿ ಕ್ಷೇತ್ರಕ್ಕೆ ಕ್ಷೇತ್ರಪಾಲಕ. ಕಾಶಿ ನಗರದಲ್ಲಿ ಯಾರೇ ಸತ್ತರೂ ಅವರಿಗೆ ಯಮಬಾಧೆ ಇಲ್ಲ, ಯಮ ಸಂದರ್ಶನ ಆಗೋದಿಲ್ಲ ಅವರಿಗೆ. ಯಮದೂತರು ಕಾಶಿ ನಗರಕ್ಕೆ ಪ್ರವೇಶ ಮಾಡೋ ಹಾಗಿಲ್ಲ. ಅಲ್ಲಿ ಪಾಪ ಪುಣ್ಯಗಳ ನಿರ್ಣಯನ ಮಾಡೋವನು ಕಾಲಭೈರವ. ಅಲ್ಲಿ ಭೈರವ ಶಿಕ್ಷೆ ಅಂತ ಇದರಲ್ಲಿ ಹೇಳಿದ್ದಾರೆ, ಕಾಶಿಖಂಡದಲ್ಲಿ ಹೇಳಿದ್ದಾರೆ. ಅಂದ್ರೆ ಅಲ್ಲಿ ಯಮಶಿಕ್ಷೆ ಇಲ್ಲ, ಭೈರವ ಶಿಕ್ಷೆ. ಯಮಲೋಕದಲ್ಲಿ, ನರಕದಲ್ಲಿ 28 ಕೋಟಿ ನರಕಗಳಲ್ಲಿ ಹಲವಾರು ವರ್ಷ ಬಿದ್ದು ಒದ್ದಾಡೋ ಬದಲು ಕಾಲಭೈರವ ಅಷ್ಟೂ ಶಿಕ್ಷೆಗಳನ್ನ ಕ್ಷಣ ಮಾತ್ರದಲ್ಲಿ ಕೊಟ್ಟು ಅವರನ್ನು ಉದ್ಧಾರ ಮಾಡ್ತಾನೆ. ಶಿವ ಕಾಶಿನಲ್ಲಿ ಯಾರೇ ಮೃತರಾದರೂ ಅವರ ಕಿವಿಯಲ್ಲಿ ತಾರಕ ಮಂತ್ರದ ಉಪದೇಶವನ್ನು ಮಾಡಿ ಅವರನ್ನು ಮುಕ್ತರನ್ನಾಗಿ ಮಾಡ್ತಾನೆ. ಆದ್ದರಿಂದ ಕಾಶಿ ಕ್ಷೇತ್ರಕ್ಕೆ ಕೊತ್ವಾಲ ಅಂತಾನೆ ಕರೀತಾರೆ ಕಾಲಭೈರವನನ್ನು. ಈಗಲೂ ಕಾಶಿ ನಗರದಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ಮೊದಲು ಕಾಲಭೈರವನ ಹತ್ರ ಅವರು ಪರ್ಮಿಷನ್ ತಗೊಂಡು ಅವನ ಅನುಮತಿನ ತಗೊಂಡೇ ಮುಂದಕ್ಕೆ ಹೋಗೋದು. ಏನೇ ಒಂದು ಕಾಮಗಾರಿ ಇರ್ಬೋದು, ಕಾಶಿನಗರ ಅಭಿವೃದ್ಧಿ ಯೋಜನೆಗಳಿರ್ಬೋದು, ಇಡೀ ಕಾಶಿ ಕ್ಷೇತ್ರಕ್ಕೆ ಕ್ಷೇತ್ರ ಪಾಲಕನಾಗಿ ಕಾಲಭೈರವ ಇದ್ದಾನೆ.
ಅಷ್ಟೇ ಅಲ್ಲ, ಪ್ರತಿಯೊಂದು ಪುಣ್ಯಕ್ಷೇತ್ರಕ್ಕೂ ಒಬ್ಬ ಕ್ಷೇತ್ರ ಪಾಲಕ ಅಂತ ಇರ್ತಾನೆ. ಅನೇಕ ಪುಣ್ಯಕ್ಷೇತ್ರಗಳಲ್ಲಿ ವಿಷ್ಣು ಪರವಾದ ಕ್ಷೇತ್ರಗಳಿಗೂ ಸಹ ಕಾಲಭೈರವನೇ ಕ್ಷೇತ್ರಪಾಲಕ. ತಿರುಮಲದ ವೆಂಕಟಾಚಲ ಪರ್ವತದ ಕ್ಷೇತ್ರಪಾಲಕ ಕಾಲಭೈರವ. ಸ್ವಾಮಿ ಪುಷ್ಕರಣಿ ಪಕ್ಕದಲ್ಲಿ, ಬೆಟ್ಟದ ಮೇಲೆ ಸ್ವಾಮಿ ಪುಷ್ಕರಣಿ ಇದೆ. ವರಾಹಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ಪುಷ್ಕರಣಿ ಇದೆ, ಅದೇ ಸ್ವಾಮಿ ಪುಷ್ಕರಣಿ. ಆ ಕಡೆ ವೆಂಕಟೇಶ್ವರ ಸ್ವಾಮಿ ಇದ್ದಾನೆ. ಒಂದು ಕಾಲ ಇತ್ತಂತೆ, ಆ ಕಾಲದಲ್ಲಿ ಸ್ವಾಮಿ ಪುಷ್ಕರಣಿ ಸಹಜವಾಗಿ ಭೂಮಿಯಿಂದ ಉಕ್ಕೋದು. ಆ ಸ್ವಾಮಿ ಪುಷ್ಕರಣಿ ನೀರಿನಲ್ಲಿ ಸಂಗಮ ಆಗೋದಕ್ಕೆ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಎಲ್ಲ ತೀರ್ಥಗಳು ಬಂದು ತಮ್ಮ ಪಾಪಗಳನ್ನು ಕಳೆದುಕೊಳ್ಳೋದು. ಆ ಸ್ವಾಮಿ ಪುಷ್ಕರಣಿಯ ನೀರು ಬಂಗಾರದ ಪ್ರಭೆಯಿಂದ ಹೊಳಿತಿತ್ತಂತೆ. ಅಂತ ಕಾಲ ಒಂದಿತ್ತು. ಆ ಕಾಲದಲ್ಲಿ ಕಾಲಭೈರವ ಸ್ವಾಮಿ ಇಡೀ ಬೆಟ್ಟದ ಕ್ಷೇತ್ರಪಾಲಕನಾಗಿ ಕಪ್ಪು ನಾಯಿಗಳ ಹಿಂಡಿನೊಂದಿಗೆ ಅಲ್ಲಿ ಸಂಚಾರ ಮಾಡ್ತಾ ಪಾಪಿಗಳು ಅನಧಿಕಾರಿಗಳು ಇಲ್ಲಿಗೆ ಬರದೇ ಇರಲಿ ಅಂತ ಹೇಳಿ ಅವರನ್ನ ತಡಿತಿದ್ದ ಅನ್ನೋದು ಮಾಹಿತಿ ನಮಗೆ ಕ್ಷೇತ್ರಕಾಂಡ ವೆಂಕಟಾಚಲ ಮಹಾತ್ಮೆಯಲ್ಲಿ ನಮಗೆ ಸಿಗುತ್ತೆ, ಕ್ಷೇತ್ರಕಾಂಡದ ಪುರಾಣಗಳಲ್ಲಿ ನಮಗೆ ಸಿಗುತ್ತೆ. ಆದ್ದರಿಂದ ಕ್ಷೇತ್ರವನ್ನ ಪಾಲನೆ ಮಾಡುವವನು, ಕಾಪಾಡುವವನು ಯಾರು ಅಂದರೆ ಕಾಲಭೈರವ. ಈ ಕಾಲಭೈರವನ ಅಷ್ಟಕವನ್ನ ಶಂಕರಾಚಾರ್ಯರು ರಚನೆ ಮಾಡಿದ್ದಾರೆ. ಮುಂದಿನ ವಿಡಿಯೋಗಳಲ್ಲಿ ಅದು ಒಂದೊಂದು ವಾಕ್ಯದ ಅರ್ಥವನ್ನು ನಾನು ಹೇಳ್ತೀನಿ. ಇದು ಅದಕ್ಕೆ ಪೀಠಿಕೆಯಾಗಿ ನಾನು ಹೇಳಿದ್ದೀನಿ. ಕಾಲಭೈರವಾಷ್ಟಕವನ್ನು ಯಾರು ಪಠಣೆ ಮಾಡ್ತಾರೆ ಅವರ ಮನೆಯಲ್ಲಿ ಅವರಿಗೆ ಸಂಬಂಧಿಸಿದಂಥ ಭೂಮಿ ಇರಬಹುದು, ಮನೆಗಳಿರಬಹುದು, ಅವರ ಯಾವುದೇ ಆಸ್ತಿ ಪಾಸ್ತಿಗಳಿರಬಹುದು, ಈ ಪ್ರತಿಯೊಂದನ್ನು ಸಂರಕ್ಷಣೆ ಮಾಡ್ತಾನೆ ಕಾಲಭೈರವ. ಏನೇ ತೊಂದರೆ ಆದ್ರೂ ಇವರಿಗೆ ಅಲ್ಲಿ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಇಂಥ ಕಡೆ ಇವರಿಗೆ ಸಂಬಂಧಿಸಿದ ಜಾಗದಲ್ಲಿ ಯಾರೇ ಏನೇ ಮಾಡಿದ್ರು ಇವರಿಗೆ ಇನ್ಫಾರ್ಮೇಶನ್ ತಕ್ಷಣ ಗೊತ್ತಾಗೋಗುತ್ತೆ. ಇದು ಕಾಲಭೈರವಾಷ್ಟಕದ ಮಹಿಮೆ. ಇದನ್ನ ಪಠಣೆ ಮಾಡಿದವ್ರನ್ನ ಹೋಗಿ ಕೇಳಬೇಕು ನಾವು, ಏನೇನು ಫಲನ ನೀವು ಸಿದ್ಧಿ ಮಾಡ್ಕೊಂಡಿದ್ದೀರಾ ಅಂತ. ಅವರು ಉತ್ತರ ಹೇಳ್ತಾರೆ. ಅದಕ್ಕೆ ನಾನು ಹೇಳಿದ್ದು, ವಿದ್ವಾಂಸನಿಗೂ ಸಾಧಕನಿಗೂ ವ್ಯತ್ಯಾಸ ಇದೆ. ಅಷ್ಟೇ ಅಲ್ಲ, ಭೂತ ಪ್ರೇತ ಬಾಧೆಗಳಿಂದ ನಲುಗ್ತಿರ್ತಾರೆ ಜನ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ <clears throat> ಶರೀರದಲ್ಲಿ ವಿಚಿತ್ರವಾಗಿ ಮಾನಸಿಕವಾಗಿ ಏನೋ ಒಂದು ಸಮಸ್ಯೆ ಕಾಡೋದು, ವಿಚಿತ್ರವಾಗಿ ಅವರ ವರ್ತನೆ ಇರುತ್ತೆ. ಇಂಥವರೆಲ್ಲ ಕಾಲಭೈರವ ಅಷ್ಟಕವನ್ನು ಪಠಣೆ ಮಾಡಬೇಕು. ಯಾಕಂತ ಹೇಳಿದ್ರೆ ಇಡೀ ಭೂತ ಪ್ರೇತಾದಿ ಗಣಗಳನ್ನು ದಮನ ಮಾಡುವಂಥ ಮಹಾಪ್ರಭುನೇ ಕಾಲಭೈರವ. ಶಿವಾಂಶ ಸಂಭೂತ, ಶಿವನ ಇನ್ನೊಂದು ರೂಪನೇ, ಶಿವನ ಅವತಾರವನೇ ಕಾಲಭೈರವ. ಅಂತ ಕಾಲಭೈರವನಿಗೆ ಅಧೀನರಾಗಿ ಸಮಸ್ತ ಕೋಟ್ಯಾಂತರ ಭೂತಗಣಗಳು ಅವನ ಕೈ ಕೆಳಗಡೆ ಇದೆ. ಆ ಭೂತಗಣಗಳಿಗೆ ಅಧಿನಾಯಕನಾಗಿ ಕಾಲಭೈರವ ನಿಂತಿರೋದ್ರಿಂದ ಯಾರು ಕಾಲಭೈರವಾಷ್ಟಕವನ್ನು ಪಠಣೆ ಮಾಡ್ತಾರೆ ಅವರಿಗೆ ಭೂತ ಪ್ರೇತಗಳ ಬಾಧೆ ಇರೋದಿಲ್ಲ.
ದುಶ್ಚಟಗಳಿಗೆ ದಾಸರಾಗಿರ್ತಾರೆ ಕೆಲವರು, ಅಂಥವರಿಗೆಲ್ಲ ಕಾಲಭೈರವಾಷ್ಟಕವನ್ನು ಪಠಣೆ ಮಾಡಿಸೋದ್ರಿಂದ ಅವರು ಆ ದುಶ್ಚಟಗಳನ್ನು ಬಿಡ್ತಾರೆ. ಅವರು ಅದನ್ನು ಪಠಣೆ ಮಾಡೋದಿಲ್ಲ ಸ್ವಾಮಿ, ನಾವೇನು ಮಾಡಬೇಕು ಅಂತ ನೀವು ಕೇಳೋದಾದ್ರೆ, ಮನೆಯಲ್ಲಿ ಯಾರಾದರೂ ಒಬ್ಬರು ಅವರ ಪರವಾಗಿ ಅವರ ದುಶ್ಚಟಗಳು ನಿವಾರಣೆ ಆಗಲಿ ಅಂತ ಹೇಳಿ ಕಾಲಭೈರವಾಷ್ಟಕವನ್ನು ಪಠಣೆ ಮಾಡಬೇಕು. ಅದಕ್ಕೊಂದು ಸಂಖ್ಯೆ ಇಟ್ಕೋಬೇಕು. 3000, 5000 ಈ ರೀತಿ ಸಂಕಲ್ಪ ಮಾಡಬೇಕು. ಇಷ್ಟು ಸಾರಿ ನಾನು ಪಠಣೆ ಮಾಡ್ತೀನಿ ಕಾಲಭೈರವಾಷ್ಟಕವನ್ನು, ಅವರಲ್ಲಿರ್ತಕ್ಕಂಥ ದುಶ್ಚಟಗಳು ದೂರವಾಗಲಿ ಅಂತ ಸಂಕಲ್ಪ ಮಾಡಿಕೊಂಡು ಆದಿಶಂಕರಾಚಾರ್ಯ ವಿರಚಿತ ಕಾಲಭೈರವಾಷ್ಟಕವನ್ನು ಪಠಣೆ ಮಾಡೋದ್ರಿಂದ ಆ ಸಮಸ್ಯೆಗಳು ದೂರ ಆಗುತ್ತೆ. ಯಾಕೆ? ಶ್ರೀ ಶಂಕರಾಚಾರ್ಯರು ರಚನೆ ಮಾಡಿರ್ತಕ್ಕಂಥ ಎಲ್ಲ ಸ್ತೋತ್ರಗಳಲ್ಲೂ ಅಂತಹ ಶಕ್ತಿಯನ್ನು ಅವರು ತುಂಬಿದ್ದಾರೆ. ಬೀಜಾಕ್ಷರಗಳಿಗೆ ಸಮ, ಮಂತ್ರಾಕ್ಷರಗಳಿಗೆ ಸಮ ಅವರ ಸ್ತೋತ್ರಗಳು. ಎಲ್ಲೆಲ್ಲಿ ಯಾವ ಯಾವ ಅಕ್ಷರಗಳನ್ನು ನಾನು ಜೋಡಣೆ ಮಾಡಬೇಕು, ಯಾವ ಯಾವ ಅಕ್ಷರಗಳಿಂದ ಅಲ್ಲಿ ಸಾಧಕನಲ್ಲಿ ಯಾವ ಯಾವ ಚಕ್ರಗಳು ಆಕ್ಟಿವೇಟ್ ಆಗುತ್ತೆ, ಅದನ್ನು ಉಚ್ಚಾರಣೆ ಮಾಡೋದ್ರಿಂದ ಮಹಾಯೋಗಿಗಳು ಶಂಕರಾಚಾರ್ಯರು. ಅದನ್ನೆಲ್ಲ ದೃಷ್ಟಿಲಿಟ್ಕೊಂಡು ಅವರು ಸ್ತೋತ್ರ ರಚನೆ ಮಾಡೋರು ಶಂಕರಾಚಾರ್ಯರು. ಇದನ್ನ ಹೇಳೋದ್ರಿಂದ ಆ ಸಾಧಕರೆಲ್ಲ ಕುಂಡಲಿನಿ ಜಾಗೃತಿ ಆಗಬೇಕು. ಅಲ್ಲಿ ಅಷ್ಟರ ಮಟ್ಟಿಗೆ ಅವರ ಸ್ತೋತ್ರ ರಚನೆ, ಅವರ ಎಲ್ಲ ಸ್ತೋತ್ರಗಳನ್ನು ಬೇಕಾದ್ರೆ ಪರಾಮರ್ಶೆ ಮಾಡಬಹುದು. ವಿಚಿತ್ರವಾದ ಶಕ್ತಿ ಉದ್ಭವ ಆಗುತ್ತೆ ಅದನ್ನು ಉಚ್ಚಾರಣೆ ಮಾಡಿದ ತಕ್ಷಣ. ಅದನ್ನು ಕೇಳಿದ ತಕ್ಷಣ ಮನಸ್ಸಿಗೆ ಏನೋ ಒಂದು ಆನಂದ ನಮಗೆ ಸಿಗುತ್ತೆ. ಯಾಕೆ? ಅವರು ಬರೆದಿರ್ತಕ್ಕಂಥ ವಿನ್ಯಾಸ, ಅಕ್ಷರ ವಿನ್ಯಾಸ, ಪದಗಳ ಜೋಡಣೆ, ಆ ಪ್ರಾಸಗಳು, ಎಷ್ಟೆಷ್ಟು ಗಣಗಳು, ಮಾತ್ರೆಗಳು, ಆ ಅಲಂಕಾರಗಳು, ಆ ಛಂದಸ್ಸು, ಇದಿಷ್ಟೇ ಅಲ್ಲ, ಅವರಿಗೆ ಎಲ್ಲೆಲ್ಲಿ ಯಾವ ಯಾವ ಅಕ್ಷರ ಬಂದರೆ ಯಾವ ಯಾವ ಚಕ್ರಗಳಲ್ಲಿ ಅದು ಕೆಲಸ ಮಾಡುತ್ತೆ ಮನುಷ್ಯನ ದೇಹದಲ್ಲಿ ಅನ್ನೋ ಜ್ಞಾನವೂ ಇದ್ದಿದ್ರಿಂದ, ಮಹಾಯೋಗಿಗಳು ಶಿವಾವತಾರ ಆಗಿದ್ದರಿಂದ ಅವರ ಸ್ತೋತ್ರಗಳಲ್ಲಿ ಆ ಶಕ್ತಿ ಇದೆ. ಆದ್ದರಿಂದ ಕಾಲಭೈರವಾಷ್ಟಕವನ್ನು ಪಠಣೆ ಮಾಡಬೇಕು. ಅವನು ನಮ್ಮ ಕ್ಷೇತ್ರಗಳನ್ನು, ನಮ್ಮ ಭೂಮಿಯನ್ನು ಕಾಪಾಡ್ತಾನೆ. ಕೆಲವಾರು ಈ ಹೊಲಗದ್ದೆಗಳಲ್ಲಿ ಆಗದೇ ಇರೋರು ಕೆಲವೊಂದು ವಸ್ತುಗಳನ್ನು ಹಾಕಿ ಬೆಳೆನ ಹಾಳು ಮಾಡೋದು. ಈ ತೆಂಗಿನ ತೋಟಗಳಿದ್ರೆ ಪಾಪ ಆ ತೆಂಗಿನ ಮರಗಳಿಗೆ ಏನೋ ಒಂದು ಕೆಡುಕು ಮಾಡಿಸಿ ಆ ಮರಗಳಲ್ಲೆಲ್ಲ ಫಲ ಎಲ್ಲ ಹಾಳಾಗೋ ಮಾಡೋದು, ಇವೆಲ್ಲ ಮಾಡ್ತಿರ್ತಾರೆ. ಈ ಕಾಲದಲ್ಲಿ ಮಂತ್ರವಿದ್ಯೆಯನ್ನು ದುರುಪಯೋಗ ಮಾಡಿಸ್ಕೊಂಡು ಅವರು ಹಾಳಾಗಿ ಬೇರೆಯವ್ರನ್ನೂ ಹಾಳು ಮಾಡುವಂಥ ಜನಗಳು ಹೆಚ್ಚು. ಇದಕ್ಕೆಲ್ಲ ಪರಿಹಾರ ಏನು? ಆ ಜಾಗದಲ್ಲಿ ಕೂತ್ಕೊಂಡು ಕಾಲಭೈರವಾಷ್ಟಕವನ್ನು ಪಠಣೆ ಮಾಡಬೇಕು. ಒಂದು ತಾಮ್ರದ ಚೊಂಬು ಅಥವಾ ಬಿಂದಿಗೆನ ಇಟ್ಕೊಂಡು ಅದರಲ್ಲಿ ನೀರು ಹಾಕಿ ಅದ್ರ ಮೇಲೆ ಕೈ ಇಟ್ಕೊಂಡು 108 ಸಾರಿ ಕಾಲಭೈರವಾಷ್ಟಕವನ್ನು ಪಠಣೆ ಮಾಡಿ ಅಲ್ಲೆಲ್ಲ ಚೆಲ್ಲಿದ್ರೆ ಅದರಲ್ಲಿರ್ತಕ್ಕಂಥ ಋಣಾತ್ಮಕ ಶಕ್ತಿ ಅನ್ನೋದು ಹೊರಟೋಗುತ್ತೆ. ಇದು ಪ್ರತ್ಯಕ್ಷವಾಗಿ ಎಲ್ಲರೂ ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡ್ಬೋದು. ಕಾಲಭೈರವಾಷ್ಟಕದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಆದಿಶಂಕರಾಚಾರ್ಯರ ಭಾವಚಿತ್ರವನ್ನು ಮುಂದೆ ಇಟ್ಕೊಂಡು ಅವರನ್ನೇ ಗುರುವಾಗಿ ಭಾವಿಸಿ ದೀಪ ಹಚ್ಚಿ ಕಾಲಭೈರವಾಷ್ಟಕವನ್ನು ಪಠಣೆ ಮಾಡೋದ್ರಿಂದ ಅದರಲ್ಲಿರ್ತಕ್ಕಂಥ ರಹಸ್ಯಾರ್ಥ ನಿಗೂಢಾರ್ಥಗಳು ನಮಗೆ ಗೋಚರ ಆಗುತ್ತೆ. ಕಾಲಭೈರವ ಸ್ವಾಮಿ ಸ್ವಪ್ನದಲ್ಲಿ ದರ್ಶನ ಕೊಡ್ತಾನೆ. ಕಾಲಭೈರವನ ಶಕ್ತಿ ಅಷ್ಟರ ಮಟ್ಟಿಗಿದೆ. ಸ್ವಪ್ನದಲ್ಲಿ ಬಂದು ಮಾತಾಡುವಂಥ ಏಕೈಕ ಪ್ರಭು ಅತಿ ಶೀಘ್ರವಾಗಿ, ಎಲ್ಲ ದೇವರು ಸ್ವಪ್ನದಲ್ಲಿ ಬರ್ತಾರೆ, ಆದರೆ ಅತಿ ಶೀಘ್ರವಾಗಿ ಒಲಿಯುವಂಥ ಮಹಾಪ್ರಭು ಕಾಲಭೈರವ. ಆ ಕಾಲಭೈರವ ಎಲ್ಲೇ ಅವನ ಸ್ತೋತ್ರ ಪೂಜೆ ನಡೀತಿದ್ರೆ ಅಲ್ಲಿ ನಾಯಿಗಳ ಹಿಂಡು ಹೆಚ್ಚಾಗಿರುತ್ತೆ. ಇದನ್ನು ಪರಿಶೀಲನೆ ಮಾಡಿ ನೋಡ್ಬೋದು ನೀವು. ಕಾಲಭೈರವನ ದೇವಸ್ಥಾನಗಳಲ್ಲಿ ನಾಯಿಗಳು ಒಂದೇ ಬರುತ್ತೆ. ಕಾಲಭೈರವನ ಅಷ್ಟಕವನ್ನು ಪಠಣೆ ಮಾಡುವಾಗ ಯಾವುದೇ ಒಂದು ನಾಯಿ ಬಂದರೂ ಕಾಲಭೈರವನ ಸ್ವರೂಪ ಅಂತೇಳಿ ಅದಕ್ಕೆ ಆಹಾರ ಕೊಡಬೇಕು. ಕಪ್ಪು ನಾಯಿಗೆ ಆಹಾರ ಕೊಡಬೇಕು. ಇದರಿಂದ ಕಾಲಭೈರವ ಸ್ವಾಮಿ ಸುಪ್ರೀತನಾಗ್ತಾನೆ, ನಮ್ಮ ಕ್ಷೇತ್ರಗಳನ್ನು ಕಾಪಾಡ್ತಾನೆ. ಅಂತಹ ಕಾಲಭೈರವ ಕ್ಷೇತ್ರಗಳು ಹಲವಾರಿದೆ ಭಾರತದಾದ್ಯಂತ. ಕೆಲವರಿಗೆ ಪಾಪ ಆರ್ಥಿಕ ಪರಿಸ್ಥಿತಿಯಿಂದ ಹೋಗೋದಕ್ಕಾಗೋದಿಲ್ಲ. ಇದ್ದಲ್ಲಿಯೇ ಕಾಲಭೈರವ ಅಷ್ಟಕವನ್ನು ಪಠಣೆ ಮಾಡೋದ್ರಿಂದ ಆ ಸ್ವಾಮಿ ಸಾನ್ನಿಧ್ಯ ಮೂಡುತ್ತಲ್ಲಿ, ಆ ಫೋಟೋದಲ್ಲಿ ಮೂಡುತ್ತೆ ಕಾಲಭೈರವನ. ಆ ಕಾಲಭೈರವನ ಚಿತ್ರಪಟವನ್ನು ಹಾಕೋದ್ರಿಂದ ಮನೆಯಲ್ಲಿ ಇರ್ಬೋದು, ಅವರವರ ಜಮೀನುಗಳಲ್ಲಿ ಇರ್ಬೋದು, ಕಾಲಭೈರವನ ಚಿತ್ರಪಟವನ್ನು ಹಾಕಿ ದೀಪ ಬೆಳಗಿಸಿ ಅದರ ಮುಂದೆ ಕೂತ್ಕೊಂಡು ಶಂಕರಾಚಾರ್ಯರು ಬರೆದಿರ್ತಕ್ಕಂಥ ಕಾಲಭೈರವಾಷ್ಟಕವನ್ನು ಪಠಣೆ ಮಾಡೋದ್ರಿಂದ ಅವರ ಕ್ಷೇತ್ರ, ಹೊಲ, ಗದ್ದೆ, ತೋಟ ಏನಿರ್ಬೋದು ಅಷ್ಟನ್ನು ಆತ ಕಾಪಾಡ್ತಾನೆ. ಯಾವ ರೀತಿ ತಂದೆ ಮಕ್ಕಳನ್ನು ಸಲಹುತ್ತಾನೆ, ಆ ರೀತಿ ಕಾಲಭೈರವ ತಂದೆಯಾಗಿ ಬಂದು ಆ ಕ್ಷೇತ್ರಗಳನ್ನೆಲ್ಲ ಕಾಪಾಡ್ತಾನೆ. ಇದು ಕಾಲಭೈರವಾಷ್ಟಕದಲ್ಲಿರ್ತಕ್ಕಂಥ ಮಹಿಮೆ. ಇದನ್ನ ಯಾಕೆ ನಾನು ಈ ವಿಡಿಯೋ ಮಾಡಿ ಹೇಳ್ತಿದ್ದೀನಿ ಅಂದರೆ, ಈ ಸಮಸ್ಯೆಗಳನ್ನ ಹೊತ್ಕೊಂಡು ಬರುವಂಥ ಜನ ಬಹಳ ಮಂದಿ. ಈ ರೀತಿ ಸಮಸ್ಯೆಗಳನ್ನು ಹೊತ್ಕೊಂಡು ಬರೋರು. ಅಮಾವಾಸ್ಯೆ ಪೌರ್ಣಿಮೆ ಆದರೆ ಏನೋ ಆಗುತ್ತೆ, ಮನೆಯಲ್ಲಿ ಏನೋ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಕಾಲಭೈರವಾಷ್ಟಕವನ್ನು ಪಠಣೆ ಮಾಡಿರಿ. ಸುಲಭವಾದ ವಿಧಾನ ಇದು. ಎಲ್ಲೆಲ್ಲೋ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಲ್ಲರಿಗೂ ಆ ಶಕ್ತಿ ಇರೋದಿಲ್ಲ ಪಾಪ. ಅದನ್ನೆಲ್ಲ ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ. ಯಾಕಂತ ಹೇಳಿದ್ರೆ ಯಜ್ಞ ಯಾಗಾದಿಗಳು ಮಾಡೋದ್ರಿಂದ ಅದರ ಪುಣ್ಯ ಫಲ ಇದ್ದೇ ಇದೆ, ಅದನ್ನು ಯಾರು ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ. ಆದರೆ ಎಲ್ಲರಿಗೂ ಆ ಶಕ್ತಿ ಇರೋದಿಲ್ವಲ್ಲ. ಆದ್ರಿಂದ ಸುಲಭವಾದ ವಿಧಾನದಿಂದ ಇದನ್ನ ಮಾಡಿಕೊಂಡ್ರೆ ಖಂಡಿತ ಎಲ್ಲರಿಗೂ ಕಾಲಭೈರವನ ಅನುಗ್ರಹ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹರಿ ಓಂ ಸ್ವಸ್ತಿ.